ಗಂಗಾರತಿ ಮಾದರಿಯಲ್ಲೇ kaveri ಆರತಿಯನ್ನ ಮಾಡೋದಕ್ಕೆ ಪ್ಲಾನ್ ಅನ್ನ ಮಾಡಿಕೊಳ್ಳಲಾಗಿದೆ. ಶ್ರೀರಂಗಪಟ್ಟಣದಲ್ಲಿ kaveri ಆರತಿಯನ್ನ ಮಾಡೋದಕ್ಕೆ ಸಮಿತಿ ಒಲವನ್ನು ವ್ಯಕ್ತಪಡಿಸ್ತಾ ಇದೆ. ಗಂಗಾರತಿ ಅನ್ನೋದು ಬಹಳ ವಿಶಿಷ್ಟವಾಗಿ ನಡೆಯುತ್ತೆ. ಅದೇ ಮಾದರಿಯಲ್ಲಿ ನಾವು ಶ್ರೀರಂಗಪಟ್ಟಣದಲ್ಲಿ kaveri ಆರತಿಯನ್ನ ಮಾಡಬೇಕು ಅಂತ ಒಂದು ಸಮಿತಿ ಒಂದು ಒಲವನ್ನು ವ್ಯಕ್ತಪಡಿಸ್ತಾ ಇದೆ. kaveri ಆರತಿ ಸಮಿತಿಯ ಬಹುತೇಕ ಸದಸ್ಯರಿಂದ ಈ ಒಂದು ಒಲವಿದೆ. ಶ್ರೀರಂಗಪಟ್ಟಣದಲ್ಲಿ ಹರಿದ್ವಾರ, ವಾರಣಾಸಿ ಮಾದರಿಯಲ್ಲಿ ಪೂಜಾ ಸ್ಥಳ ನಿರ್ಮಾಣಕ್ಕೆ ಚಿಂತನೆಯನ್ನ ನಡೆಸ್ತಾ ಇದ್ದಾರೆ. ಹರಿದ್ವಾರ ಮಾದರಿಯಲ್ಲೇ ಪೂಜಾ ಕಟ್ಟೆ, ನದಿ ಹರಿಯುವ ಪಾತ್ರದಲ್ಲಿ ಪೂಜಾ ವೇದಿಕೆ, ಭಕ್ತಾದಿಗಳ ಪೀಠ ನಿರ್ಮಾಣದ ಬಗ್ಗೆ ಚಲುವರಾಯ ಸ್ವಾಮಿ ಹಾಗೂ ಸಮಿತಿ ಚರ್ಚೆಯನ್ನ ಮಾಡ್ತಾ ಇರುವಂಥದ್ದು. ನೋಡಿ, ಬಹಳ ಫೇಮಸ್ ಆಗಿ ನಡೆಯುವಂಥದ್ದು ಗಂಗಾರತಿ. ಇದನ್ನೆಲ್ಲ ನಾವು ನೋಡ್ಕೊಂಡು ಬರ್ತಾ ಇದ್ದೀವಿ, ಎಷ್ಟು ಅದ್ಧೂರಿಯಾಗಿ ನಡೆಯತ್ತೆ, ಅಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾರೆ. ಅದೇ ರೀತಿಯಾಗಿ ನಾವು ಕೂಡ ಇಲ್ಲಿ ಮಾಡಬೇಕು ಅನ್ನುವಂಥದ್ದೊಂದು ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಆ ಬಗ್ಗೆ ಒಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೀಗೆ ಮಾಡೋಣ, ನಾವು ಕೂಡ ಈ ಥರದೊಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಣ ಅನ್ನುವಂಥ ಪ್ಲ್ಯಾನ್ನಲ್ಲಿ ಇದ್ದಾರೆ. ಅದು ಎಷ್ಟು ಮಟ್ಟಿಗೆ ಜಾರಿಗೆ ಬರುತ್ತೆ, ಅದಕ್ಕೆ ಯಾವ್ಯಾವ ರೀತಿಯಾದಂಥ ತಯಾರಿಗಳಾಗಬೇಕಾಗಿದೆ, ಸಿದ್ಧತೆಗಳಾಗಬೇಕಾಗಿದೆ, ಆ ಸಮಿತಿ ಇನ್ನೇನೇನು ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಇದೆ, ಸಿದ್ಧತೆಯನ್ನು ಮಾಡ್ಕೊಳ್ತಿದೆ ಅನ್ನೋದನ್ನು ನೋಡಬೇಕಾಗಿದೆ. ಒಟ್ಟು ಒಲವಂತೂ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಥರ ನಾವು ಕೂಡ ಒಂದು ಮಾಡೋಣ, ಪೂಜಾ ಸ್ಥಳ ನಿರ್ಮಾಣ ಮಾಡಬೇಕು, ಅದನ್ನೆಲ್ಲ ಮಾಡೋಣ, ವಾರಣಾಸಿಲಿ ಹೇಗೆ ನಡೆಯುತ್ತೋ ಅದೇ ಥರ ನಾವು ಇಲ್ಲಿ ಮಾಡೋಣ ಅನ್ನುವಂಥ ಪ್ಲ್ಯಾನ್ನಲ್ಲಿ ಇದ್ದಾರೆ.